ನಮಸ್ಕಾರ ಫ್ರೆಂಡ್ಸ್, ಇವಾಗ ನಾನು ಪಾಲಕ್ ಸೊಪ್ಪಿನ ದಾಲ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. 2 ಕಟ್ಟು ಪಾಲಕ್ ಸೊಪ್ಪನ್ನ ತಗೊಂಡಿದ್ದೀನಿ. 2 ಈರುಳ್ಳಿನ ದಪ್ಪದಾಗಿ ಹೆಚ್ಕೊಂಡಿದ್ದೀನಿ. 1 ಗೆಡ್ಡೆ ಬೆಳ್ಳುಳ್ಳಿ, 3 ಟೊಮೊಟೊ, ಹಸಿಮೆಣಸಿನ್ಕಾಯಿ, 100 ಗ್ರಾಮ್ ಬೇಳೆ, 50 ಗ್ರಾಮ್ ಹೆಸರು ಕಾಳು, ಇದಿಷ್ಟು ತಗೊಂಡಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಖಾರದ ಪುಡಿ, ಜೀರಿಗೆ, ಖಾರದ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಎರಡನ್ನೂ ಹಾಕೋಬೇಕು. ಇದಿಷ್ಟು ಹಾಕಿ ಇದು ಒಗ್ಗರಣೆ ಮಾಡೋದು. ಈಗ ನಾನು ಒಂದು ಕುಕ್ಕರ್ ತಗೋತಾ ಇದ್ದೀನಿ. ಕುಕ್ಕರ್ಗೆ ನೋಡಿ ಹೆಸರು ಬೇಳೆ, 4ರಿಂದ 5 ಹಸಿಮೆಣಸಿನ್ಕಾಯಿ, 3 ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ದಪ್ಪನಾಗಿ ಹೆಚ್ಚಿಕೊಂಡಿರುವಂಥ ಈರುಳ್ಳಿ, ಇದಿಷ್ಟು ಹಾಕಿ ನಾನು ಕುಕ್ಕರ್ಗೆ ಇಟ್ಬಿಟ್ಟು ಬರ್ತೀನಿ. ಈಗ ನೋಡಿ ನೀರು ಹಾಕೋತಾ ಇದ್ದೀನಿ. ನೀರು ಹಾಕೊಂಡ್ಮೇಲೆ ಕುಕ್ಕರ್ನ ಮುಚ್ಚಳ ಮುಚ್ಚಿ ಬೇಯಕ್ಕೆ ತೊಗೊಂಡೋಗಿ ಇಡ್ತಿದ್ದೀನಿ.
3 ವಿಷಲ್ ಬರಬೇಕು.
ಇದನ್ನು ಕುಕ್ಕರು 3 ವಿಷಲ್ ಬರಬೇಕು. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಬೆರೆಸ್ತಾ ಇದ್ದೀನಿ. ಸ್ವಲ್ಪ ಕಾಯಬೇಕು ತುಪ್ಪ ಇದು. ನೋಡಿ ಇವಾಗ ಕಾದಿದೆ, ಇದಕ್ಕೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಈಗ ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದೊಂದು ಚೂರು ಇದಾದ್ಮೇಲೆ ಸ್ವಲ್ಪ ಈರುಳ್ಳಿ, ಈಗ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಖಾರದ ಪುಡಿ, ಒಂಚೂರು ಧನಿಯಾ ಗರಂ ಮಸಾಲ, ಒಂದು ಚಿಟಿಕೆ, ಒಂದು ಚಮಚದಷ್ಟು ಖಾರದ ಪುಡಿ, ಇದಿಷ್ಟು ಹಾಕೊಂಡು ಈಗ ನೋಡಿ ಸೊಪ್ಪನ್ನ ಬಾಡಿಸ್ಕೊತಾ ಇದ್ದೀನಿ.
ಈಗ ಸೊಪ್ಪನ್ನೆಲ್ಲ ಹಾಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಕೈ ಆಡ್ಕೋತೀನಿ. ಸ್ವಲ್ಪ ಸೊಪ್ಪು ಬೇಯಬೇಕು. ಚೆನ್ನಾಗಿ ಬೆಂದ್ರೆ ಸರಿಯಾಗುತ್ತೆ, ಸಾಂಬಾರ್ ದಾಲ್ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ಒಗ್ಗರಣೆಗೆ ಹಾಕಿದ್ದೀನಲ್ಲ, ಈ ಸೊಪ್ಪು ಚೆನ್ನಾಗಿ ಬೇಯ್ಬೇಕು. ಬೆಂದ್ಮೇಲೆ ಅದು ಇನ್ನೂ ಒಂದು 5 ನಿಮಿಷದಲ್ಲಿ ಬೇಯುತ್ತೆ. ಬೇಯೋ ತನಕ ಇದನ್ನ ಚೆನ್ನಾಗಿ ಕೈ ಆಡ್ತಾ ಇರ್ಬೇಕು. ಚೆನ್ನಾಗಿ ಕೈ ಆಡಿದ್ರೆ ಅದು ಸೊಪ್ಪೆಲ್ಲ ಬೆಂದು ಇದಾಗುತ್ತೆ. ಬೆಂದಷ್ಟು ಸಾಂಬಾರ್ ದಾಲು ಚೆನ್ನಾಗಾಗುತ್ತೆ. ಒಂದೆರಡು ನಿಮಿಷ ಬೇಯಲಿ. ನೋಡಿ, ಈಗ ಸೊಪ್ಪು ಇದು ಎಲ್ಲ ಚೆನ್ನಾಗಿ ಬೆಂದೈತೆ. ಇದಕ್ಕೆ ನಾನು ಇವಾಗ ಬೇಳೆ ಇದು ಎಲ್ಲ ಬೇಯಿಸ್ಕೊಂಡಿದ್ದೀನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಕೈ ಆಡಿಸ್ಕೊಂಡು ನೀಟಾಗಿ ಇದನ್ನ ಚೆನ್ನಾಗಿ ಕೈ ಆಡದಷ್ಟು ಸ್ವಲ್ಪ ಬೆಂದ್ರೆ ಸೊಪ್ಪು ಬೇಳೆ ಎಲ್ಲ ದಾಲು ಆವಾಗ ಚೆನ್ನಾಗಾಗುತ್ತೆ. ಒಂದೆರಡು ನಿಮಿಷ ಕುದೀಲಿ ಇದು. ಕುದ್ಮೇಲೆ ನಾನು ಇದಕ್ಕೆ ಉಪ್ಪು ಹಾಕೊಂಡು ಸರ್ವ್ ಮಾಡ್ತೀನಿ. ಈಗ ನೋಡಿ, ಎಲ್ಲ ಚೆನ್ನಾಗಿ ಕುದ್ದು ಬೆಂದಿದೆ ನೀಟಾಗಿ. ಈಗ ಇದಕ್ಕೆ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆದ್ಮೇಲೆ ಒಂದೆರಡು ನಿಮಿಷ ಕುದ್ರೆ ದಾಲ್ ರೆಡಿ ಆಗುತ್ತೆ. ಇದನ್ನ ದೋಸೆ, ರೊಟ್ಟಿ, ಚಪಾತಿ ಏನಕ್ಕೆ ಬೇಕಾದ್ರೂ ಹಾಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರ್ತದೆ. ಈಗ ಚೆನ್ನಾಗಿ ಕುದ್ದಿದೆ ಇದು, ದಾಲ್ ರೆಡಿಯಾಗಿದೆ. ನಾನು ಇದಕ್ಕೆ ದೋಸೆ ಹಾಕೊಡ್ತಾ ಇದ್ದೀನಿ ಅವ್ರಿಗೆ, ನಮ್ಮ ಹುಡುಗರಿಗೆ. ನೋಡಿ, ಈಗ ದಾಲ್ ರೆಡಿಯಾಗಿದೆ. ಇದನ್ನ ನಾನು ಈಗ ದೋಸೆಗೆ ಸರ್ವ್ ಮಾಡ್ತಾ ಇದ್ದೀನಿ.
ತಿಂದು ನೋಡ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳಮ್ಮ.
ಸರಿ. ತುಂಬಾ ಟೇಸ್ಟಿ ಆಗಿದೆ. ನೀವು ಎಲ್ಲರೂ ಟ್ರೈ ಮಾಡಿ, ಹೆಂಗ್ ಬಂತು ನಮ್ಗೆ ತಿಳಿಸಿ ಫ್ರೆಂಡ್ಸ್. Thank you.